Hey guys, welcome back to my YouTube channel. Yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu.
ತುಸು ಜಂಬ ನಿನಗೆ ಇದ್ದರು, ನನಗಿಷ್ಟ ನೀನು ಆದರೂ ನಿನ ಹಾಗೆ.
ಎಸ್, ಇವತ್ತಿನ ವ್ಲಾಗ್ ಏನಂದರೆ, ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದೆ, ಲೈಕ್ ನಿಮ್ಗೆ ಯಾವ ಥರ ಕ್ವೆಶನ್ಸ್ ಕೇಳಿ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ. ಸೊ ಎಸ್, ಆಲ್ಮೋಸ್ಟ್ ಎಲ್ಲರೂ ಕೇಳಿದ್ದೀರಾ, ಫ್ಯೂ ಆಫ್ ದೆಮ್ ಕೇಳಿಲ್ಲ, ಬಟ್ ನಾನು ಅದರಲ್ಲಿ ಒಂದಷ್ಟು ಸೆಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ ಯಾವ್ದು ಯಾವುದಕ್ಕೆ ಆನ್ಸರ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಎಸ್, ಆಲ್ಮೋಸ್ಟ್ ಎಲ್ಲನೂ ಇದೆ. ಸೊ ಇದನ್ನು ನಾನು ಇವತ್ತು ವ್ಲಾಗ್ ಮಾಡ್ತೀನಿ. ಸೊ ನಿಮ್ಮ ಕ್ವಶನ್ಸ್ಗೆ ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಎಸ್, ತಡ ಮಾಡ್ತೀರಾ, let's go. So yes, start from first guys. Okay, ಹ್ಞೂ ನಿಮ್ಮ ಮೊಬೈಲ್ ಯಾವ ಬ್ರ್ಯಾಂಡ್? ನನ್ನ ಮೊಬೈಲ್ ಬಂದುಬಿಟ್ಟು Redmi C thirteen C. Okay, ಅದು ನನ್ನ ಬ್ರ್ಯಾಂಡು. ಆಲ್ಮೋಸ್ಟ್ ಅದು ಫಿಫ್ಟೀನ್ ತೌಸಂಡ್. ನಾನು ನಮ್ಮ ಮಮ್ಮಿ ಒಟ್ಟಿಗೆ ತೊಗೊಂಡಿದ್ದು. ಸೊ ಎಸ್, ಅದು ನಮ್ಮ ಅಕ್ಕನ ಗಿಫ್ಟು. ನನಗೆ ನಮ್ಮ ಮಮ್ಮಿಗೆ ಇಬ್ರಿಗೂ ಒಂದೇ ಥರ ಕೊಡಿಸಿದ್ದಾಳೆ. So it's my sister's gift. ನಿಮಗೆ ಯಾವ ಪ್ಲೇಸ್ ಇಷ್ಟ ಅಂತ ಕೇಳಿದ್ದೀರಾ. ನನಗೆ ನಾನು ಹೋಗುವಂಥ ಎಲ್ಲ ಪ್ಲೇಸು ಇಷ್ಟ ಆಗಿಯೇ ಹೋಗೋದು. ಲೈಕ್ ನಾನು ನಾವು ಎಲ್ಲಾದರೂ ಪ್ಲ್ಯಾನ್ ಮಾಡಬೇಕಂದ್ರೆ ಒಂದಷ್ಟು ಪ್ಲೇಸಸ್ನ ರೆಫರ್ ಮಾಡ್ತೀವಿ. ಅದರಲ್ಲಿ ಯಾವುದು ನನಗೆ ಇಷ್ಟ ಸ್ಪೆಸಿಫಿಕ್ ಆಗಿ ಅಂದರೆ ಟೆಂಪಲ್ಸ್. ಸೊ ಎಸ್, ಟೆಂಪಲ್ಸ್ ನನಗೆ ಜಾಸ್ತಿ ಇಷ್ಟ. ನಿಮ್ಮ ಬಗ್ಗೆ ಹೇಳಿ, ನೀವಂದರೆ ನನಗೆ ಎಷ್ಟು ಇಷ್ಟ ಗೊತ್ತಾ? Thank you. I ಡಿಸ್ ಎಲ್ಲ ನಾನು ಮೆನ್ಷನ್ ಮಾಡಲ್ಲ ಗೈಸ್, don't mind, ಗಿವಿ ಬರ್ಕೊಳ್ತಿದ್ದಾಳೆ. So S, I ಡಿಸ್ನೆಲ್ಲ ನಾನು ಮೆನ್ಷನ್ ಮಾಡಲ್ಲ. ನಿಮ್ಮ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ. ನಾನು ಏನು ಅಂದರೆ ನಾನೊಂದು simple matured girl. So yes, ನಾನು ಕಾಲೇಜಿಗೆ ಹೋಗ್ತಿದ್ದೀನಿ. ಯಾವ ಕಾಲೇಜ್ ಅಂದರೆ B M S college. So yes, ನಾನು I T student ಆಗಿರೋದ್ರಿಂದ ನನಗೆ ತ್ರೀ ಇಯರ್ಸ್ ಕೋರ್ಸ್ ಮಾಡ್ತಿದ್ದೀನಿ ನಾನು. ಅದಾದಮೇಲೆ ನೋಡೋಣ, ಎಮ್ ಸಿ ಎ ಮಾಡಬೇಕು ಅಂತ ಇದ್ದೀನಿ. ಸೊ ಎಸ್, ಅಷ್ಟೇ. ನನ್ನ ಬಗ್ಗೆ ಇನ್ನೇನು ಜಾಸ್ತಿ ಇನ್ಫಾರ್ಮೇಷನ್ ತೊಗೊಂಡು ಏನು ಮಾಡ್ತೀರಾ ಗೈಸ್, ಅಷ್ಟೇ. ಸೊ ನೀವಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿದ್ದೀರಾ. Thank you so much. ಈ ನಿಮ್ಮ ಪ್ರೀತಿ ಹೀಗೆ ಇರಲಿ. Then ಯಾಕೆ ಇತ್ತೀಚೆಗೆ ಡಲ್ ಆಗಿರ್ತೀರಾ? ಹೇ, ಯಾವ ಥರ ಏನೂ ಇಲ್ಲ. ನಾನು ಯಾಕೆ ನಾನು ಯಾಕೆ ಡಲ್ ಆಗಿರಲಿ? ನೋ, ನಾನು ಡಲ್ ಆಗಿಲ್ಲ. ನಿಮ್ಮ Snapchat I D. It's complicated questions guys. Snapchat I D Dakshu Daksh ಅಂತಲೇ ಇದೆ, ಬಟ್ ಅಕ್ಸೆಪ್ಟ್ ಮಾಡಲ್ಲ ಯಾರ್ದು. It's it's private. ನಿಮ್ಮ ವ್ಲಾಗ್ಸ್ ನನಗೆ ತುಂಬ ಇಷ್ಟ. Okay, thank you so much. ನನ್ನ ವ್ಲಾಗ್ಸ್ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾರೆ. ನಾನು ನನ್ನ ಫ್ಯಾಮಿಲಿಲೇ ಏನಾದರೂ ನನ್ನ ಫಂಕ್ಷನ್ಸ್ ಅಟೆಂಡ್ ಮಾಡಿದ್ರೆ, ಯಾವುದಾದ್ರೂ ಒಂದು ಫಂಕ್ಷನ್ಸ್ ಅಟ್ ಮಾಡಿ ಅಟೆಂಡ್ ಮಾಡಿದ್ರೆ, ಸೊ ಅವ್ರು ಫಸ್ಟ್ ಕ್ವಶನ್ಸ್ ಕೇಳೋದೆ ಲೈಕ್ ಯಾಕೆ ಇನ್ನೂ ವ್ಲಾಗ್ ಮಾಡ್ತಿಲ್ಲ ಅಂತ. ಸೊ ಎಲ್ಲರೂ ನನ್ನ ವ್ಲಾಗ್ಸ್ ನೋಡ್ತೀರಾ, thank you. ಇನ್ನೂ ಜಾಸ್ತಿ ನೋಡಿ, ಇನ್ನೂ ಜಾಸ್ತಿ ನಾನು ವ್ಲಾಗ್ಸ್ನ ಮಾಡ್ತಿರ್ತೀನಿ. ಎಸ್, Then ನಿಮ್ಮದು ಮಾನ್ಸಿದು ಫ್ರೆಂಡ್ಶಿಪ್ ಹೇಗೆ ಸ್ಟಾರ್ಟ್ ಆಯಿತು ಹೇಳಿ. ಓಕೆ, ನಂದು ನಾನು ಮಾನ್ಸಿ, she is my P U friend and yes, ಅವಳು ನಾನು ಪಿ ಯು ಫ್ರೆಂಡ್ಸ್ ಆಗಿದ್ವಿ. ಆಲ್ಮೋಸ್ಟ್ ಫೈವ್ ಮೆಂಬರ್ಸ್ ಇದ್ವಿ. ಆಲ್ಮೋಸ್ಟ್ ಫೈವ್ ಮೆಂಬರ್ಸ್ ಇದ್ವಿ. ಫೈವ್ ಮೆಂಬರ್ಸ್ ಇರೋದು ಟೂ ಮೆಂಬರ್ಸ್ ಆಗಿದೆ ಸದ್ಯಕ್ಕೆ. ಸೊ ಎಸ್, ನಾನು ಅವಳು ಇಬ್ಬರು ಡಿಸೈಡ್ ಮಾಡಿ ಒಂದೇ ಕಾಲೇಜಿಗೆ ಸೇರಿಕೊಂಡ್ವಿ. ಸೊ ಎಸ್, ಅವಳು ಅವಳು ಆ್ಯಕ್ಚುಲಿ ಬಯಾಲಜಿ ಸ್ಟೂಡೆಂಟ್, ಬಟ್ ನನಗೂ ನನಗೋಸ್ಕರ ಅಂತಲ್ಲ, she took I T because ಅವಳಿಗೆ ಬಯಾಲಜಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಾಲ್ ಎಲ್ಲ ಲೈಕ್ ಏನೇ ಆದ್ರೂ ಏನು ಗೊತ್ತಾ ಗೈಸ್, ಏನೇ ಓದಿದ್ರು ಫೈನಲ್ ಆಗಿ ನೀವು ಐ ಟಿಗೆ ಬರಬೇಕು. ಸೊ ಹಾಗಾಗಿ ಅವಳಿಗೆ ನಾನೇ ಹೇಳಿದ್ದೆ, I T I ಟಿಗೆ ರೆಫರ್ ಮಾಡಿದ್ದೆ. Yes, she took a decision and she came. Then ಇತ್ತೀಚೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ, it's common ಅಷ್ಟೇ. ಡೈಲಿ ಎಷ್ಟು ಅಮೌಂಟ್ ಖರ್ಚು ಮಾಡ್ತೀರಾ? ನಮ್ಮ ಮಮ್ಮಿ ನೋಡಿದ್ರೆ ಹೊಡಿತಾರೆ ಗೈಸ್. ಖರ್ಚು ನಾನು ಮಾಡ್ತಾನೆ ಇರ್ತೀನಿ because ನಾನು ಆಚೆ ಹೋಗ್ತೀನಾ, ಮಾರ್ನಿಂಗ್ ಕಾಫಿ ಕುಡಿಬೇಕನ್ಸುತ್ತೆ, ಕಾಫಿ ಕುಡಿತೀನಿ. ಆಲ್ಮೋಸ್ಟ್ ಒಂದು ಟ್ವೆಲ್ ರುಪೀಸ್ ಇದೆ ಕಾಫಿ ನಮ್ಮ ಕ್ಯಾಂಟೀನಲ್ಲಿ. Then ಅದಾದಮೇಲೆ ಕಾಲೇಜ್ ಇಂದ ಬರ್ತಾ ಒಂದು ಏನಾದರೂ ಐಸ್ ಕ್ರೀಮ್, ಗೋಲ್ಗಪ್ಪ ತಿಂತಾನೆ ಇರ್ತೀನಿ. ಆಲ್ಮೋಸ್ಟ್ ಒಂದು ಫಿಫ್ಟಿ ರುಪೀಸ್ ಅಂದ್ಕೊಳ್ಳಿ, ಅಷ್ಟೇ ಡೈಲಿ ಖರ್ಚು ಮಾಡ್ತೀನಿ. Say me honestly, you committed or not, or you have got breakup? Say honestly. See, committed, single, ಆ ಕ್ವೆಶನ್ಸ್ ಎಲ್ಲ ಏನೂ ಇಲ್ಲ. ನಾನು ನಾನು ನಿಮ್ಮ ಆಲ್ರೆಡಿ ಒಂದು ಒಂದು ಸತಿ ನೀವು ಇದ್ದೇ ಇವರೇ ಒಂದು ಅವ್ರ ಐ ಡಿನ ಮೆನ್ಷನ್ ಮಾಡಲ್ಲ. ಸೊ ಅವ್ರು ಪ್ರತಿ ಸತಿನೂ ನಾನು ಏನಾದರೂ ಕ್ವೆಶನ್ ಅಂತ ಹಾಕಿದಾಗ she'll ask committed or single or he or she, I don't know, baby something ಏನೋ ಇದೆ ಅವರ ಅಕೌಂಟು. ಸೊ ಎಸ್, ನಾನು ಕಮಿಟೆಡ ಸಿಂಗಲ್ಲ, ಏನು ಮಾಡ್ತೀರಾ? commited ಅಂತ ಅಂದರೆ ಏನು ಮಾಡ್ತೀರಾ, single ಅಂತ ಅಂದರೆ ಏನು ಮಾಡ್ತೀರಾ? I don't know guys. Okay, it's okay. ನಾನು single. ಸದ್ಯಕ್ಕೆ ಯಾವ ಹುಡುಗನೂ ನನ್ನ ಹತ್ರ ನನ್ನ ಜೊತೇಲಿಲ್ಲ. ಸೊ ಹಾಗಾಗಿ single. ಯಾವ college? B M S C W college, B M S college for women autonomous. ನಾನು ಆ ಕಾಲೇಜಲ್ಲಿ ಓದ್ತಿದ್ದೀನಿ. ಯಾವ ಕೋರ್ಸ್ ಅಂತ ಅಂದರೆ ನಾನು ತೊಗೊಂಡಿರುವಂತಹ ಕೋರ್ಸ್ ಬಿ ವೋಕ್ I T ಅಂತ ಅಂದ್ಬಿಟ್ಟು. It is a vocational course, three years course ಆಗಿರುತ್ತೆ. ಎಲ್ಲ ಇರುತ್ತೆ, artificial intelligence, then I computer architecture, O M T, P S T, discrete structure, integrations ಎಲ್ಲ ಇರುತ್ತೆ ನಮ್ಮ ನಾನು ತೊಗೊಂಡಿರುವಂತಹ ಕಾಂಬಿನೇಷನಲ್ಲಿ. It's like ಎಲ್ಲ what ever. ಇವಾಗ ನೀನು ಬಿ ಕಾಮ್ ಮತ್ತು ಬಿ ಸಿ ಎ ಸೇರಿಸಿ ನಂದು ಬಿ ವೋಕ್ I T, ಓಕೆನಾ ಗೈಸ್? ಅಕೌಂಟೆನ್ಸಿ ಇಲ್ಲ, ಅಕೌಂಟೆನ್ಸಿ ಇಲ್ಲ ಇಲ್ಲ ಬಟ್ ಮುಂದೆ ಇದೆ ಅಂತ ನನಗೂ ಗೊತ್ತಿಲ್ಲ. ಬಟ್ it is like ಏನು ಇದರಲ್ಲಿ ಅಡ್ವಾಂಟೇಜಸ್ ಅಂದರೆ, ನೀವೇನಾದರೂ ಇವಾಗ ಏನಾದರೂ ಒಂದು ಇದರಿಂದ ಒಂದು ಇನ್ಸಿಡೆಂಟಿಂದ you have to quit, ನೀವು ಎಜುಕೇಷನಿಂದ ಕ್ವಿಟ್ ಮಾಡ್ತೀರಾ ಅಂದರೆ ಅವರು ಕ್ವಿಟ್ ಅಂತ ಬರೆಯಲ್ಲ, ಒಂದು ಸರ್ಟಿಫಿಕೇಷನ್ ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಏನು ಅಂದರೆ ನೀವು ಒನ್ ಇಯರ್ ಕಂಪ್ಲೀಟ್ ಮಾಡಿದ್ರೆ ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ ಅಂತ ಕೊಡ್ತಾರೆ. ಸೆಕೆಂಡ್ ಇಯರ್ ಅಂದರೆ I think second year of diploma ಅಂತ ಕೊಡ್ತಾರೆ. ಥರ್ಡ್ ಇಯರ್ ಅಂತ ಅಂದರೆ ಫುಲ್ ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಹಾಗಾಗಿ ಇದೊಂದು ಅಡ್ವಾಂಟೇಜಸ್ ನಮ್ಮ ಕೋರ್ಸಲ್ಲಿ. ಆ್ಯಂಡ್ ನಮ್ಮ ಕಾಲೇಜಲ್ಲಿ ಬಿ ವಾಕ್ I ಟಿಗೆ ಇನ್ನೂ ಟೆನ್ ಸೀಟ್ಸ್ ಖಾಲಿ ಇದೆ. ಸೊ ಇದರಲ್ಲಿ ತೊಗೊಳ್ಳೋದು thirty seats, almost twenty two seats ಆಗಿತ್ತು. ಬಟ್ ಏನು ಇನ್ನೂ ಇಬ್ಬರು ಲೆಫ್ಟ್ ಆದರು. ಸೊ ಈಗ ನಮ್ಮ ಕೋರ್ಸಲ್ಲಿ ಟೆನ್ ಸೀಟ್ಸ್ ಅವೈಲೇಬಲ್ ಇದೆ. ದಯವಿಟ್ಟು ಯಾರಿಗಾದರೂ ಬೇಕು ಅಂದರೆ ಬಂದುಬಿಟ್ಟು ನಮ್ಮ ಕಾಲೇಜ್ನ ರೆಫರ್ ಮಾಡ್ತೀನಿ ಅಷ್ಟೇ, because B Voc I T is very good. ನಮ್ಮ ಕಾಲೇಜ್ ಎಜುಕೇಷನಲ್ಲಿ ಯಾವಾಗಲೂ ಫಸ್ಟ್ ಇರುತ್ತೆ. Because ನಾನು ಎಷ್ಟು ಓದ್ತಿದ್ದೀನಿ ಅಂದರೆ ಪಿ ಯುಲು ನಾನು ಅಷ್ಟು ಓದಿರಲಿಲ್ಲ ಗೈಸ್, ಅಷ್ಟು ಓದ್ತಿದ್ದೀನಿ ಇವಾಗ. ನಿಮ್ಮ ಮನೇಲಿ ಎಷ್ಟು ಜನ? ನಮ್ಮ ಮನೇಲಿ six members, seven members actually ಆಗಿರೋದು. ನಾನು, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಮಮ್ಮಿ, ನಮ್ಮ ಅಕ್ಕ, ನಮ್ಮ ಡ್ಯಾಡಿ, ಲಿವಿ, ಸಿಕ್ಸ್ ಮೆಂಬರ್ಸ್ ಇದ್ದೀವಿ. ನೀವು ಯಾವ ಆ್ಯಪ್ ಯೂಸ್ ಮಾಡ್ತೀರಾ ಎಡಿಟ್ ಮಾಡೋಕ್ಕೆ? ಕ್ಯಾನ್ವಾ, ಇನ್ಶಾಟ್, ವಿ ಎನ್, ಅದಾದಮೇಲೆ ಪಿಕ್ಸ್ಕಾರ್ಟ್, ಆಮೇಲೆ ಇನ್ನೂ ಯಾವ್ದು ಇನ್ನೂ ಬೇಜಾನ್ ಕ್ಯಾಪ್ಕಟ್ ಎಲ್ಲ ಯೂಸ್ ಮಾಡ್ತೀನಿ ನಾನು ಎಡಿಟ್ ಮಾಡೋಕ್ಕೆ ಗೈಸ್. ಯಾಕೆ ಬಾಯ್ಸ್ ಲೈಫಲ್ಲಿ ಜಾಸ್ತಿ ಬ್ರೇಕಪ್ ಆಗೋದು ಆ್ಯಂಡ್ ನಾವು ಎಷ್ಟು ಕೇರ್ ಮಾಡ್ತೀವಿ, ಲಾಯಲ್ ಆಗಿ ಲಾಯಲ್ ಆಗಿ ಇರ್ತೀವಿ, ಎಷ್ಟು ಲವ್ ಮಾಡ್ತೀವಿ ಗೊತ್ತಾ? So yes, it's not matter of boy and girl, it matter of trust. So ಎಷ್ಟೇ ಏನೇ ಕೇರು ಅದು ಇದು ಎಲ್ಲ ಇದ್ರೂ ಅಪೋಸಿಟ್ ಪರ್ಸನ್ ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್, ಎಷ್ಟು ಕೇರ್ ಮಾಡೋದು ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಸ್, ಎಲ್ಲ ಬಾಯ್ಸ್ ಲೈಫಲ್ಲೇ ಅಂತ ಏನಿಲ್ಲ, ಈವನ್ ಗರ್ಲ್ಸ್ ಲೈಫಲ್ಲಿ ಕೂಡ ಆಗುತ್ತೆ. ಅದನ್ನ ಯಾರೂ ಎಕ್ಸ್ಪ್ರೆಸ್ ಮಾಡಲ್ಲ, ಬಟ್ ಬಾಯ್ಸ್ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ ಮಾಡಿ ಎಕ್ಸ್ಪ್ರೆಸ್ ಮಾಡ್ತೀರಾ. ಸೊ ಎಸ್, ಇನ್ನೊಂದೇನು, ಎಷ್ಟು ಯಾವಾಗಲಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ರಿ? ಓಕೆ, ಯಾವಾಗಿಂದ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ almost it's like July July I think ಒಂದು ಫಸ್ಟ್ ವೀಕಲ್ಲೇ ಅನಿಸುತ್ತೆ. ಜುಲೈ ಫಸ್ಟ್ ವೀಕಲ್ಲಿ ನಾನು ನನ್ನ ಅಕೌಂಟ್ನ ಕ್ರಿಯೇಟ್ ಮಾಡಿದ್ದು. Then ನಾನು ಪೋಸ್ಟ್ ಮಾಡ್ತಾ ಬರ್ತಿದ್ದಿದ್ದು ಜುಲೈ ಟ್ವೆಂಟಿ ಒನ್ನಿಗೆ ಅನಿಸುತ್ತೆ, because ನನ್ನ ವ್ಲಾಗ್ ಜುಲೈ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಆಗಿತ್ತು. ಸೊ ಈಗ ಬಂದುಬಿಟ್ಟು ಡಿಸೆಂಬರ್ ಟೆಂತ್ ಆಲ್ಮೋಸ್ಟ್. ಆ ಮಂತ್ಸಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ವ್ಯೂಸ್ ಆಗಬೇಕೋ ಅಷ್ಟು ಆಗ್ತಿದ್ದಾರೆ. ಎಕ್ಸ್ಪೆಕ್ಟೇಷನ್ಸ್ ಲೆವೆಲ್ ರೀಚ್ ಆಗ್ತಿದ್ದಾರೆ, ಆಗಿಲ್ಲ ಅಷ್ಟೇ. ಬಟ್ ನನಗೆ ಅದರಲ್ಲಿ ಏನು ಬೇಜಾರಿಲ್ಲ. Then ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರಾ ವ್ಲಾಗ್ಸ್ ಮಾಡೋಕ್ಕೆ? ಖಂಡಿತವಾಗ್ಲೂ ಅವ್ರ ಸಪೋರ್ಟ್ ಯಾವಾಗಲೂ ಇರುತ್ತೆ. ನಾನು ಏನೇ ಮಾಡಿದ್ರೂ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಸೊ ಎಸ್, ಕೆಲವೊಂದು ಫ್ಯಾಮಿಲಿಲಿ ವ್ಲಾಗ್ಸ್ಗೆಲ್ಲ ಪರ್ಮಿಷನ್ ಇರೋಲ್ಲ, ಎಸ್ಪೆಷಲಿ ಫಾರ್ ಗರ್ಲ್ಸ್ ಸ್ಪೆಷಲಿ. ಯಾಕಂದರೆ ಲೈಕ್ ವ್ಲಾಗ್ಸ್ ಅಲ್ಲಿ ಮಾತಾಡಬೇಕು, then full ಬೋಲ್ಡಾಗಿರಬೇಕು, ಆ ಥರ ಹೇಳ್ತಾರೆ. ಸೊ ನಮ್ಮ ಫ್ಯಾಮಿಲಿಲಿ ಆಲ್ಮೋಸ್ಟ್ ಎಲ್ಲ ಸಪೋರ್ಟು ಇದೆ, ಎಲ್ಲ ಸಪೋರ್ಟು. ಈವನ್ ನಮ್ಮ ಡ್ಯಾಡಿ ಕೂಡ, ನಮ್ಮ ಮಮ್ಮಿ ಕೂಡ ನಾನು ಏನಾದರೂ ವ್ಲಾಗ್ಸ್ ಅಪ್ಲೋಡ್ ಮಾಡಿದ್ರೆ ಅವರು ಅವರು ಇದರಲ್ಲಿ ಸ್ಟೇಟಸ್ ಹಾಕೊಳ್ತಾರೆ. ಸೊ ಅದೇ ನನಗೊಂದು ಖುಷಿ.
ನಿಮಗೆ ಯೂಟ್ಯೂಬ್ ಮಾಡೋದಕ್ಕೆ ಯಾರು ಇನ್ಸ್ಪಿರೇಷನ್ ಅಂತ ಮೈಲೆ ಇದ್ದಾನೆ ಗೈಸ್, ಅವನೇ ಇನ್ಸ್ಪಿರೇಷನು. ಚೆನ್ನಾಗಿ ಮಾತಾಡ್ತಾನೆ. ಸೊ ಎಸ್, ಅವನು. Then ನಾನು ಒಂದು ವರ್ಷದಿಂದ ಸುಮಾರು ವ್ಲಾಗ್ಸ್ನ ನೋಡ್ತಿರ್ತೀನಿ. ಆ, ಅನುಪಮ ಗೌಡದು ನೋಡ್ತೀನಿ, then Dhanushree ಅವ್ರದ್ದು ನೋಡ್ತೀನಿ, then ವರ್ಷ ಕಾವೇರಿದು ನೋಡ್ತೀನಿ. ಈ ಥರ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ದು ಯೂಟ್ಯೂಬ್ ಚಾನಲ್ನ ವ್ಲಾಗ್ಸ್ ನೋಡ್ತಾನೆ ಇರ್ತೀನಿ ನಾನು. ಸೊ ಒನ್ ಇಯರಿಂದ ನಾನು ಎಲ್ಲ ವ್ಲಾಗ್ಸು ನೋಡ್ತೀನಿ. ಹೆಂಗೆ ಮಾತಾಡಬೇಕು ಅನ್ನೋದು ನನಗೆ ಅವರಿಂದ ಇನ್ಸ್ಪಿರೇಷನ್ ಆಗಿದೆ. ಬಟ್ ಚಾನಲ್ ಓಪನ್ ಮಾಡೋದಕ್ಕೆ ನನ್ನ ಇನ್ಸ್ಪಿರೇಷನ್ ನನ್ನ ತಮ್ಮನೇ. ಅವನೇ ನನಗೆ ಹೇಳಿದ್ದು, ಅಕ್ಕ ನೀನು ಮಾಡು, ನೀನು ಚೆನ್ನಾಗಿ ಮಾಡ್ತೀಯಾ, ನೀನು ಚೆನ್ನಾಗಿ ಮಾತಾಡ್ತೀಯ ಅಂತ. ಅವ್ನು ನನಗೆ ಇನ್ಸ್ಪಿರೇಷನ್ನು. Then start ಮಾಡೋದಕ್ಕೆ ರೀಸನ್ ಅವನು. ಇನ್ಸ್ಪಿರೇಷನ್ ಎಲ್ಲ ನನಗೆ ಈ ಥರ ಕಂಟೆಂಟ್, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ದು, ಮಧುಗೌಡ ಆಗಿರ್ಬೋದು, then Anupama Gowda ಆಗಿರ್ಬೋದು, ಆಲ್ಮೋಸ್ಟ್ ಎಲ್ರದ್ದು ನಾನು ನೋಡ್ತಿರ್ತೀನಿ. ಡಾಕ್ಟರ್ ಬ್ರೋದು ನೋಡ್ತಿರ್ತೀನಿ, ಎಲ್ಲಾರ್ದು ನೋಡ್ತಿರ್ತೀನಿ. ಸೊ ಹಾಗಾಗಿ ನನಗೆ ಅವರೆಲ್ಲ inspiration because are super. Yes, ಇದ್ರ ಬಗ್ಗೆ ನಾನು ನನ್ನ ಇಬ್ರಿಗೆ ಕ್ರೆಡಿಟ್ಸ್ ಕೊಡ್ತೀನಿ. ಒಂದು ನಮ್ಮಕ್ಕ, ಇನ್ನೊಂದು ಮಾನ್ಸಿ. ನನ್ನ ಫೋಟೋಸ್ನ ತಕ್ಕೊಡೋದೇ ಇವರಿಬ್ರು. ಜಾಸ್ತಿ ನನ್ನ ಪೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರೋದೇ ನಮ್ಮಕ್ಕ ಮತ್ತು ನನ್ನ ನನ್ನ ಫ್ರೆಂಡ್ ಇಟ್ಕೊಟ್ಟಿರೋ ಫೋಟೋಸ್ನ. ಸೊ ಎಸ್, ಅಷ್ಟೇ. ಇಷ್ಟೇ ಗೈಸ್ ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂಥದ್ದು. ಇನ್ನೂ ಒಂದು ಐದಾರು ಕ್ವಶನ್ಸ್ನ ಮಿಸ್ ಮಾಡಿದ್ದೀನಿ, ಬಟ್ ಅದೆಲ್ಲ ನನಗೆ ಸಿಲ್ಲಿ ಕ್ವೆಶನ್ಸ್ ಅನ್ನೋದಕ್ಕಿಂತ ಒಂಥರ ಕ್ರಿಂಜ್ ಅನ್ನಿಸ್ತು ಕ್ವೆಶನ್ಸು. ಸೊ ಎಸ್, ಇದನ್ನು ಯಾಕೆ ಇವತ್ತು ಇಟ್ಕೊಂಡು ಮಾಡ್ತಿದ್ದೀನಿ ಅಂದರೆ, ಇದು ನಮ್ಮಮ್ಮೆ ನನಗೆ ಫಿಫ್ತಲ್ಲಿ ಕೊಡಿಸಿದ್ದು. ನನಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಬಂದಿತ್ತು. ಸೊ ಹಾಗಾಗಿ ನಮ್ಮಮ್ಮ ನನಗೆ ಇದು ಗಿಫ್ಟ್ ಮಾಡಿದ್ದಿದ್ದು. ಆವಾಗ ನೀಲಿ ಸೀರಿಯಲ್ ಅಂತ ಬರ್ದಿತ್ತು. ಅದನ್ನ ನೋಡಿ ನಾನು ಬೇಕು ಅಂತ ಹಠ ಮಾಡಿದ್ದಕ್ಕೆ ನಮ್ಮಮ್ಮ ನನಗೆ ಸರ್ಪ್ರೈಸ್ ಆಗಿ ತೊಗೊಬಂದು ಕೊಟ್ಟಿದ್ದು. ಸೊ ಹಾಗಾಗಿ ಇದನ್ನ ಮುಂದೆ ಇಟ್ಕೊಂಡು vlog. She is my cutie pie. Okay guys, that's it for today. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, take care, love you.